ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಸತೀಖಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸತಿಯು ರುದ್ರನೊಂದಿಗೆ ವಿವಾಹವಾಗುವ ಸಲುವಾಗಿ ಘನಘೋರವಾದಂತಹ ತಪಸ್ಸನ್ನು ಮಾಡಿ ಸಿದ್ಧ ಸ್ವರೂಪವನ್ನು ಪಡೆದಿದ್ದಾಳೆ. ಅದೇ ಸಂದರ್ಭದಲ್ಲಿ ಬ್ರಹ್ಮ ವಿಷ್ಣು ಇವರಿಬ್ಬರನ್ನು ಮುಂದಿಟ್ಟುಕೊಂಡು ಎಲ್ಲ ದೇವತೆಗಳು ಶಿವನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಲು ಹೋಗಿದ್ದಾರೆ. ಆ ರುದ್ರನಿಗೆ ರುದ್ರನು ಸತಿಯೊಂದಿಗೆ ವಿವಾಹವಾಗಲು ಬ್ರಹ್ಮದೇವರು ಒತ್ತಾಯ ಮಾಡುವುದು, ಶ್ರೀ ವಿಷ್ಣುವಿನ ಮೂಲಕ ಅನುಮೋದನೆ ಮತ್ತು ಇದಕ್ಕಾಗಿ ಶ್ರೀ ರುದ್ರನ ಸ್ವೀಕೃತಿಯನ್ನು ಈ ಅಧ್ಯಾಯದಲ್ಲಿ ನೋಡಲಿದ್ದೇವೆ. ಬ್ರಹ್ಮದೇವರು ಹೇಳುತ್ತಾರೆ, ಶ್ರೀ ವಿಷ್ಣುವೇ ಮೊದಲಾದವರ ಮೂಲಕ ಮಾಡಿದ ಆ ಸ್ತುತಿಯನ್ನು ಕೇಳಿ ಎಲ್ಲರ ಉತ್ಪತ್ತಿಗೆ ಕಾರಣೀಭೂತನಾದ ಭಗವಾನ್ ಶಂಕರನು ಬಹಳ ಪ್ರಸನ್ನನಾಗಿ ಜೋರಾಗಿ ನಗತೊಡಗಿದನು. ಬ್ರಹ್ಮನಾದ ನಾನು ಮತ್ತು ವಿಷ್ಣುವು ತಮ್ಮ ತಮ್ಮ ಪತ್ನಿಯರೊಂದಿಗೆ ಬಂದಿರುವುದನ್ನು ನೋಡಿ ಮಹಾದೇವನು ನಮ್ಮೊಂದಿಗೆ ಯಥೋಚಿತ ವಾರ್ತಾಲಾಪವನ್ನು ಮಾಡಿದನು ಹಾಗೂ ಆಗಮನದ ಕಾರಣವನ್ನು ಕೇಳಿದನು. ರುದ್ರನು ಹೇಳುತ್ತಾರೆ, ಎಲೈ ಹರಿಯೇ, ವಿಧಿಯೇ ಹಾಗೂ ಎಲೈ ದೇವತೆಗಳಿರ, ಮಹರ್ಷಿಗಳಿರ, ನಿರ್ಭಯರಾಗಿ ಇಂದು ಇಲ್ಲಿಗೆ ತಾವುಗಳು ಬಂದಿರುವ ಸರಿಯಾದ ಕಾರಣವನ್ನು ತಿಳಿಸಿರಿ. ನೀವೆಲ್ಲ ಯಾತಕ್ಕಾಗಿ ಇಲ್ಲಿಗೆ ಬಂದಿರುವಿರಿ? ಯಾವ ಕಾರ್ಯವು ಎದುರಾಯಿತು? ಅದೆಲ್ಲವನ್ನು ಕೇಳಲು ನಾನು ಬಯಸುವೆನು. ಏಕೆಂದರೆ ನೀವು ಮಾಡಿದ ಸ್ತುತಿಯಿಂದ ನನ್ನ ಮನಸ್ಸು ಬಹಳ ಸಂತೋಷಗೊಂಡಿದೆ. ಮುನಿಯೇ, ಮಹಾದೇವನು ಹೀಗೆ ಕೇಳಿದಾಗ ಭಗವಾನ್ ವಿಷ್ಣುವಿನ ಆಜ್ಞೆಯಿಂದ ನಾನು ಮಾತನಾಡಲು ಪ್ರಾರಂಭ ಮಾಡಿದೆನು. ಬ್ರಹ್ಮನಾದ ನಾನು ಹೇಳಿದೆ, ದೇವದೇವ ಮಹಾದೇವನೇ, ಕರುಣಾಸಾಗರ ಪ್ರಭು, ನಾವಿಬ್ಬರು ಈ ದೇವತೆಗಳ ಋಷಿಗಳ ಸಂಗಡ ಯಾವ ಉದ್ದೇಶದಿಂದ ಬಂದಿರುವೆವೋ ಅದನ್ನು ಕೇಳುವವನಾಗು. ವೃಷಭಧ್ವಜನೆ, ವಿಶೇಷವಾಗಿ ನಿನಗಾಗಿಯೇ ನಾವು ಇಲ್ಲಿಗೆ ಬಂದಿರುವೆವು. ಏಕೆಂದರೆ ನಾವು ಮೂವರು ಒಂದೇ ಆಗಿದ್ದೇವೆ. ಸೃಷ್ಟಿ ಚಕ್ರದ ಸಂಚಾಲನ ರೂಪಿ ಪ್ರಯೋಜನದ ಸಿದ್ಧಿಗಾಗಿ ಒಬ್ಬರು ಮತ್ತೊಬ್ಬರ ಸಹಾಯಕರಾಗಿದ್ದೇವೆ. ಸಹಾಯಾರ್ಥಿಗೆ ಸದಾ ಪರಸ್ಪರ ಯಥಾಯೋಗ್ಯ ಸಹಯೋಗ ಮಾಡಬೇಕು. ಇಲ್ಲದಿದ್ದರೆ ಈ ಜಗತ್ತು ಉಳಿಯಲಾರದು. ಮಹೇಶ್ವರನೇ, ಕೆಲವು ಇಂತಹ ಅಸುರರು ಉತ್ಪನ್ನರಾಗಿ ನನ್ನ ಕೈಯಿಂದ ಹತರಾಗುವರು. ಅವರು ಭಗವಾನ್ ವಿಷ್ಣುವಿನಿಂದ ಮತ್ತು ಕೆಲವರು ನಿನ್ನ ಕೈಯಲ್ಲಿ ನಾಶವಾಗುವರು. ಮಹಾಪ್ರಭೋ, ಕೆಲವು ಅಸುರರು ನಿನ್ನ ವೀರ್ಯದಿಂದ ಉತ್ಪನ್ನವಾದ ಪುತ್ರನಿಂದ ಹತರಾಗುವರು. ಭೋ, ಎಂದಾದರೂ ಮಾಯೆಯ ಕೈಯಿಂದ ಹತರಾಗುವ ಅಸುರರು ಉಂಟಾಗುವರು.
ಭಗವಾನ್ ಶಂಕರನಾದ ನಿನ್ನ ಕೃಪೆಯಿಂದಲೇ ದೇವತೆಗಳಿಗೆ ಉತ್ತಮ ಸುಖವು ಪ್ರಾಪ್ತವಾಗುವುದು. ಘೋರ ಅಸುರರನ್ನು ವಿನಾಶಗೊಳಿಸಿ ನೀನು ಜಗತ್ತಿಗೆ ಸದಾ ಸ್ವಾಸ್ಥ್ಯವನ್ನು ಸ್ವಾಸ್ಥ್ಯವನ್ನು ಅಭಯವನ್ನು ಕೊಡುವೆ. ಅಥವಾ ನಿನ್ನ ಕೈಯಿಂದ ಯಾವನಾದರೂ ಅಸುರನು ಸಾಯದೇ ಇರುವ ಸಂಭವವೂ ಇದೆ. ಏಕೆಂದರೆ ನೀನು ಸದಾ ಯೋಗಯುಕ್ತನಾಗಿದ್ದು ರಾಗ ದ್ವೇಷದಿಂದ ರಹಿತನಾಗಿರುವೆ ಹಾಗೂ ಏಕಮಾತ್ರ ದಯ ಮಾಡುವುದರಲ್ಲೇ ತೊಡಗಿರುವೆ. ಈಶನೇ, ಆ ಅಸುರರೂ ಕೂಡ ಆರಾಧಿತರಾದರೆ, ನಿನ್ನ ದಯೆಯಿಂದ ಅನುಗ್ರಹೀತರಾಗಿದ್ದರೆ ಸೃಷ್ಟಿ ಮತ್ತು ಪಾಲನೆಯ ಕಾರ್ಯವು ಹೇಗೆ ನಡೆಯಬಲ್ಲದು? ಆದ್ದರಿಂದ ವೃಷಭಧ್ವಜನೇ, ನೀನು ಪ್ರತಿದಿನವೂ ಸೃಷ್ಟಿಯೇ ಮೊದಲಾದ ಮೇಲೆ ಹೇಳಿದ ಕಾರ್ಯವನ್ನು ಮಾಡಲು ಉದ್ಯತನಾಗಿರಬೇಕು. ಸೃಷ್ಟಿ, ಪಾಲನೆ ಮತ್ತು ಸಂಹಾರ ರೂಪಿ ಕರ್ಮವು ಮಾಡಲಾಗದಿದ್ದರೆ ನಾವು ಮಾಯೆಯಿಂದ ಧರಿಸಿದ ಭಿನ್ನ ಭಿನ್ನ ಶರೀರಗಳ ಯಾವುದೇ ಉಪಯೋಗ ಅಥವಾ ಔಚಿತ್ಯವೇ ಇರಲಾರದು. ನಿಜವಾಗಿ ನಾವು ಮೂವರು ಒಂದೇ ಆಗಿರುವೆವು. ಕಾರ್ಯದ ಭೇದದಿಂದ ಬೇರೆ ಬೇರೆ ದೇಹಗಳನ್ನು ಧರಿಸಿ ಸ್ಥಿತರಾಗಿದ್ದೇವೆ. ಕಾರ್ಯಭೇದವು ಸಿದ್ಧವಾಗದಿದ್ದಾಗ ನಮ್ಮ ರೂಪಭೇದದ ಯಾವುದೇ ಪ್ರಯೋಜನವೂ ಇಲ್ಲ. ದೇವ, ಒಂದೇ ಪರಮಾತ್ಮ ಮಹೇಶ್ವರನು ಮೂರು ರೂಪದಲ್ಲಿ ಅಭಿವ್ಯಕ್ತನಾಗಿದ್ದಾನೆ. ಈ ರೂಪ ಭೇದದಲ್ಲಿ ಅವನ ಮಾಯೆಯೇ ಕಾರಣವಾಗಿದೆ. ವಾಸ್ತವವಾಗಿ ಪ್ರಭುವು ಸ್ವತಂತ್ರನಾಗಿರುವನು. ಅವನು ಲೀಲೆಯ ಉದ್ದೇಶದಿಂದಲೇ ಈ ಸೃಷ್ಟಿಯಾದಿ ಕಾರ್ಯವನ್ನು ಮಾಡುತ್ತಿರುವನು. ಭಗವಾನ್ ಶ್ರೀಹರಿಯು ಅವನ ಎಡ ಅಂಗದಿಂದ ಪ್ರಕಟನಾಗಿರುವನು. ಬ್ರಹ್ಮನಾದ ನಾನು ಅವನ ಬಲ ಅಂಗದಿಂದ ಪ್ರಕಟನಾಗಿರುವೆನು ಮತ್ತು ರುದ್ರನಾದ ನೀನು ಆ ಸದಾಶಿವನ ಹೃದಯದಿಂದ ಆವಿರ್ಭವಿಸಿರುವೆ. ಆದ್ದರಿಂದ ನೀನೇ ಶಿವನ ಪೂರ್ಣ ರೂಪನಾಗಿರುವೆ. ಪ್ರಭುವೇ, ಹೀಗೆ ಅಭಿನ್ನ ರೂಪವಾಗಿದ್ದರೂ ನಾವು ಮೂರು ರೂಪಗಳಲ್ಲಿ ಪ್ರಕಟರಾಗಿರುವೆವು. ಸನಾತನ ದೇವನೇ, ನಾವು ಮೂವರು ಅದೇ ಭಗವಾನ್ ಸದಾಶಿವ ಮತ್ತು ಶಿವೆಯ ಪುತ್ರರಾಗಿದ್ದೇವೆ. ಈ ಯಥಾರ್ಥ ತತ್ವವನ್ನು ನೀನು ಹೃದಯದಲ್ಲಿ ಅನುಭವಿಸು. ಪ್ರಭುವೇ, ನಾನು ಮತ್ತು ಶ್ರೀ ವಿಷ್ಣು ನಿನ್ನ ಆದೇಶದಿಂದ ಪ್ರಸನ್ನತೆಯಿಂದ ಲೋಕದ ಸೃಷ್ಟಿ ಮತ್ತು ಪಾಲನೆಯ ಕಾರ್ಯವನ್ನು ಮಾಡುತ್ತಿದ್ದೇವೆ ಹಾಗೂ ಕಾರ್ಯ ಕಾರಣವಶರಾಗಿ ಸಪತ್ನೀಕರು ಆಗಿದ್ದೇವೆ. ಆದ್ದರಿಂದ ನೀನೂ ಕೂಡ ವಿಶ್ವಹಿತಕ್ಕಾಗಿ ಹಾಗೂ ದೇವತೆಗಳನ್ನು ಸಂತೋಷಪಡಿಸಲು ಓರ್ವ ಪರಮ ಸುಂದರ ರಮಣಿಯನ್ನು ನಿನ್ನ ಪತ್ನಿಯಾಗಿಸಿಕೊಳ್ಳಲು ಗ್ರಹಣ ಮಾಡು. ಮಹೇಶ್ವರನೇ, ಇನ್ನೊಂದು ಮಾತು ಇದೆ, ಕೇಳು. ನನಗೆ ಮೊದಲಿನ ವೃತ್ತಾಂತವು ಸ್ಮರಣೆಗೆ ಬಂದಿದೆ. ಹಿಂದೆ ನೀನೇ ಶಿವರೂಪದಿಂದ ನಮ್ಮ ಮುಂದೆ ಹೇಳಿದ್ದ ಮಾತನ್ನೇ ಈಗ ತಿಳಿಸುತ್ತಿದ್ದೇನೆ. ಬ್ರಹ್ಮನೇ, ನನ್ನ ಇಂತಹುದೇ ಉತ್ತಮ ರೂಪವು ನನ್ನಿನ್ನ ಅಂಗ ವಿಶೇಷ ಲಲಾಟದಿಂದ, ಅಂದರೆ ಬ್ರಹ್ಮದೇವನ ಚತುರ್ಮುಖ ಬ್ರಹ್ಮನ ಹುಬ್ಬುಗಳ ನಡುವಿನಿಂದ ಪ್ರಕಟವಾದೀತು. ಅವನನ್ನು ಲೋಕದಲ್ಲಿ ರುದ್ರನೆಂಬ ಹೆಸರು ರುದ್ರನೆಂದು ಪ್ರಸಿದ್ಧಿಯಾಗುವನು. ಬ್ರಹ್ಮನಾದ ನೀನು ಸೃಷ್ಟಿಕರ್ತನಾದೆ, ಶ್ರೀಹರಿಯು ಜಗತ್ತನ್ನು ಪಾಲಿಸುವವನಾದನು ಮತ್ತು ನಾನು ಸಗುಣ ರುದ್ರ ರೂಪನಾಗಿ ಸಂಹಾರ ಮಾಡುವವನಾಗುವೆನು. ಓರ್ವ ಸ್ತ್ರೀಯಳ ಜೊತೆಗೆ ವಿವಾಹವಾಗಿ ಲೋಕದ ಉತ್ತಮ ಕಾರ್ಯವನ್ನು ಸಿದ್ಧಗೊಳಿಸುವೆನು ಎಂದು ಹೇಳಿರುವೆ. ನೀನು ಹೇಳಿದ ಈ ಮಾತನ್ನು ಜ್ಞಾಪಿಸಿಕೊಂಡು ನೀನು ನಿನ್ನದೇ ಆದ ಹಿಂದಿನ ಪ್ರತಿಜ್ಞೆಯನ್ನು ಪೂರ್ಣಗೊಳಿಸು. ಸ್ವಾಮಿಯೇ, ನಾನು ಸೃಷ್ಟಿ ಮಾಡುವೆನು, ಶ್ರೀಹರಿಯು ಪಾಲನೆ ಮಾಡಲಿ. ನೀನು ಸ್ವತಃ ಸಂಹಾರದ ಕಾರಣನಾಗಿ ಪ್ರಕಟನಾಗುವೆ ಎಂಬುದು ನನ್ನ ನಿನ್ನ ಆದೇಶವಾಗಿದೆ. ಅದರಲ್ಲಿಯೂ ನೀನು ಸಾಕ್ಷಾತ್ ಶಿವನೇ ಸಂಹಾರಕರ್ತನಾಗಿ ಪ್ರಕಟನಾಗಿರುವೆ. ನಿನ್ನನ್ನು ಬಿಟ್ಟು ನಾವಿಬ್ಬರು ನಮ್ಮ ನಮ್ಮ ಕಾರ್ಯವನ್ನು ಮಾಡುವುದರಲ್ಲಿ ಸಮರ್ಥರಲ್ಲ. ಆದ್ದರಿಂದ ನೀನು ಲೋಕಹಿತದ ಕಾರ್ಯದಲ್ಲಿ ತತ್ಪರಳಾದ ಓರ್ವ ಕಾಮಿನಿಯನ್ನು ಸ್ವೀಕರಿಸು. ಶಂಭುವೆ, ಲಕ್ಷ್ಮಿಯು ಭಗವಾನ್ ವಿಷ್ಣುವಿನ ಮತ್ತು ಸಾವಿತ್ರಿಯು ನನ್ನ ಧರ್ಮಪತ್ನಿಯಾಗಿರುವಂತೆಯೇ ನೀನು ಈಗ ತನ್ನ ಜೀವನ ಸಹಚರಿಯನ್ನು, ಪ್ರಾಣವಲ್ಲಭೆಯನ್ನು ಗ್ರಹಣ ಮಾಡು. ನನ್ನ ಮಾತನ್ನು ಕೇಳಿ ಲೋಕೇಶ್ವರ ಮಹಾದೇವನ ಮುಖದಲ್ಲಿ ಮಂದಹಾಸವು ಮೂಡಿತು. ಅವನು ಶ್ರೀಹರಿಯ ಮುಂದೆ ನನ್ನಲ್ಲಿ ಹೀಗೆ ನುಡಿದನು. ಈಶ್ವರನು ಹೇಳುತ್ತಾನೆ, ಬ್ರಹ್ಮನೇ, ಹರಿಯೇ, ನೀವಿಬ್ಬರೂ ನನಗೆ ಸದಾಕಾಲ ಅತ್ಯಂತ ಪ್ರಿಯರಾಗಿರುವಿರಿ. ನಿಮ್ಮಿಬ್ಬರನ್ನು ನೋಡಿ ನನಗೆ ತುಂಬಾ ಆನಂದ ಸಿಗುತ್ತದೆ. ನೀವು ಸಮಸ್ತ ದೇವತೆಗಳಲ್ಲಿ ಶ್ರೇಷ್ಠರು, ಮೂರು ಲೋಕದ ಒಡೆಯರು ಆಗಿರುವಿರಿ. ಲೋಕಹಿತದ ಕಾರ್ಯದಲ್ಲಿ ಮನಸ್ಸನ್ನು ತೊಡಗಿಸಿರುವ ನಿಮ್ಮಿಬ್ಬರ ವಚನವು ನನ್ನ ದೃಷ್ಟಿಯಲ್ಲಿ ಅತ್ಯಂತ ಗೌರವಪೂರ್ಣವಾಗಿದೆ. ಆದರೆ ಸುರಶ್ರೇಷ್ಠರೇ, ನನಗೆ ವಿವಾಹವಾಗುವುದು ಉಚಿತವಾಗಲಾರದು. ಏಕೆಂದರೆ ನಾನು ತಪಸ್ಸಿನಲ್ಲೇ ತನ್ಮಯನಾಗಿ ಸದಾ ಸಂಸಾರದಿಂದ ವಿರಕ್ತನಾಗಿಯೇ ಇರುತ್ತೇನೆ ಮತ್ತು ಯೋಗಿಯಾಗಿಯೇ ನನ್ನ ಪ್ರಸಿದ್ಧಿಯಿದೆ. ಯಾರು ನಿವೃತ್ತಿಯ ಸುಂದರ ಮಾರ್ಗದಲ್ಲಿ ಸ್ಥಿತನಾಗಿರುವನು, ಆತ್ಮನಲ್ಲೇ ರಮಿಸುವನು, ಆನಂದವನ್ನು ಅನುಭವಿಸುವನು, ನಿರಂಜನ ಅಂದರೆ ಮಾಯೆಯಿಂದ ನಿರ್ಲಿಪ್ತನಾಗಿರುವನು, ಯಾರ ಶರೀರ ಅವಧೂತವು ಅಂದರೆ ದಿಗಂಬರವು, ಯಾರು ಜ್ಞಾನಿಯು ಆತ್ಮದರ್ಶಿಯು ಕಾಮನಾ ಶೂನ್ಯನೂ ಆಗಿರುವನು, ಯಾರ ಮನಸ್ಸಿನಲ್ಲಿ ವಿಕಾರಗಳಿಲ್ಲವೋ, ಯಾರು ಭೋಗಗಳಿಂದ ದೂರ ಉಳಿಯುವನು, ಯಾರು ಸದಾಕಾಲ ಅಪವಿತ್ರ ಹಾಗೂ ಅಮಂಗಲ ವೇಷಧಾರಿಯು, ಇವನಿಗೆ ಜಗತ್ತಿನಲ್ಲಿ ಕಾಮಿನಿಯಿಂದ ಏನು ಪ್ರಯೋಜನ? ಇದನ್ನು ಈಗ ನನಗೆ ಹೇಳುವಿರಾ? ನನಗಾದರೂ ಸದಾ ಕೇವಲ ಯೋಗದಲ್ಲಿ ತೊಡಗಿರುವುದೇ ಆನಂದವಾಗಿರುತ್ತದೆ. ಜ್ಞಾನಹೀನ ಪುರುಷನೇ ಯೋಗವನ್ನು ಬಿಟ್ಟು ಭೋಗಕ್ಕೆ ಹೆಚ್ಚು ಮಹತ್ವವನ್ನು ಕೊಡುವನು. ಜಗತ್ತಿನಲ್ಲಿ ವಿವಾಹವಾಗುವುದು ಬೇರೆಯವರ ಬಂಧನದಲ್ಲಿ ಬಂಧಿಸುವುದಾಗಿದೆ. ಇದನ್ನು ಬಹಳ ದೊಡ್ಡ ಬಂಧನವೆಂದು ತಿಳಿಯಬೇಕು. ಇದಕ್ಕಾಗಿ ನಾನು ಸತ್ಯವನ್ನೇ ಹೇಳುತ್ತೇನೆ. ವಿವಾಹಕ್ಕಾಗಿ ನನ್ನ ಮನಸ್ಸಿನಲ್ಲಿ ಸ್ವಲ್ಪವೂ ಅಭಿರುಚಿ ಇಲ್ಲ. ಆತ್ಮನೇ ತನ್ನ ಉತ್ತಮ ಅರ್ಥ, ಅಥವಾ ಸ್ವಾರ್ಥವಾಗಿದೆ. ಇದನ್ನು ಚೆನ್ನಾಗಿ ಚಿಂತಿಸಿದ ಕಾರಣ ನನಗೆ ಲೌಕಿಕ ಸ್ವಾರ್ಥದಲ್ಲಿ ಪ್ರವೃತ್ತಿಯೇ ಉಂಟಾಗುವುದಿಲ್ಲ. ಆದರೂ ಜಗತ್ತಿನ ಹಿತಕ್ಕಾಗಿ ನೀನು ಹೇಳಿರುವುದನ್ನು ಮಾಡುವೆನು. ನಿನ್ನ ವಚನವನ್ನು ಗರಿಷ್ಠವೆಂದು ತಿಳಿದು ಅಥವಾ ನಾನೇ ಹೇಳಿದ ಮಾತನ್ನು ಪೂರ್ಣ ಮಾಡಲಿಕ್ಕಾಗಿ ನಾನು ಖಂಡಿತವಾಗಿ ವಿವಾಹವಾಗುವೆನು. ಏಕೆಂದರೆ ನಾನು ಸದಾ ಭಕ್ತರ ವಶದಲ್ಲಿ ಇರುತ್ತೇನೆ. ಆದರೆ ನಾನು ಎಂತಹ ನಾರಿಯನ್ನು ಪ್ರಿಯಪತ್ನಿಯಾಗಿಸಿಕೊಳ್ಳುವೆನೋ, ಯಾವ ಷರತ್ತಿನ ಮೇಲೆ ಗ್ರಹಿಸುವೆನೋ ಅದನ್ನು ಕೇಳು. ಹರಿಯೇ, ಬ್ರಹ್ಮನೇ, ನಾನು ಹೇಳುವುದೆಲ್ಲ ಉಚಿತವೇ ಆಗಿದೆ. ಯಾವ ನಾರಿಯು ತನ್ನ ತೇಜವನ್ನು ವಿಭಾಗಪೂರ್ವಕವಾಗಿ, ಅಂದರೆ ಯಾವ ನಾರಿಯು ನನ್ನ ಅಂದರೆ ಶಿವನ ತೇಜವನ್ನು ವಿಭಾಗಪೂರ್ವಕವಾಗಿ ಗ್ರಹಣ ಮಾಡಬಲ್ಲಳು, ಯೋಗಿನಿಯಾಗಿದ್ದು ಇಚ್ಛಾನುಸಾರ ರೂಪವನ್ನು ಧರಿಸಬಲ್ಲಳು, ಅಂತಹವಳನ್ನು ಪತ್ನಿಯಾಗಿಸಿಕೊಳ್ಳಲು ನೀವು ಹೇಳಿರಿ. ನಾನು ಯೋಗದಲ್ಲಿ ತತ್ಪರನಾದಾಗ ಆಕೆಯು ಯೋಗಿನಿಯಾಗಿರಬೇಕಾದೀತು. ನಾನು ಕಾಮಾಸಕ್ತನಾದಾಗ ಅವಳು ಕೂಡ ಕಾಮಿನಿಯಾಗಿ ನನ್ನ ಬಳಿಯಲ್ಲಿ ಇರಬೇಕಾದೀತು. ವೇದಜ್ಞರಾದ ವಿದ್ವಾಂಸರು ತಿಳಿಸುವ ಅವಿನಾಶಿಯಾದ ಜ್ಯೋತಿಸ್ವರೂಪಿ ಸನಾತನ ಶಿವನನ್ನೇ ನಾನು ಸದಾ ಚಿಂತಿಸುತ್ತೇನೆ ಹಾಗೂ ಚಿಂತಿಸುತ್ತಾ ಇರುವೆನು. ಬ್ರಹ್ಮನೇ, ಆ ಸದಾಶಿವನ ಚಿಂತನದಲ್ಲಿ ನಾನಿಲ್ಲದಿರುವಾಗ ಆ ಭಾಮಿನಿಯ ಜೊತೆಗೆ ನಾನು ಸಮಾಗಮವನ್ನು ಮಾಡಬಲ್ಲೆನು. ನನ್ನ ಶಿವಚಿಂತನೆಯಲ್ಲಿ ವಿಘ್ನವನ್ನು ಒಡ್ಡುವವಳು ಜೀವಿಸಿರಲಾರಳು. ಆಕೆಯು ಜೀವನವನ್ನು ತ್ಯಜಿಸಬೇಕಾದೀತು. ನೀನು, ವಿಷ್ಣು ಮತ್ತು ನಾನು ಮೂವರು ಬ್ರಹ್ಮಸ್ವರೂಪ ಶಿವನ ಅಂಶಭೂತರಾಗಿದ್ದೇವೆ. ಆದ್ದರಿಂದ ಮಹಾನುಭಾವರೇ, ನಮಗೆ ಅವನನ್ನು ನಿರಂತರವಾಗಿ ಚಿಂತಿಸುವುದು ಉಚಿತವಾಗಿದೆ. ಕಮಲಾಸನನೇ, ಅವನ ಚಿಂತನೆಗಾಗಿ ನಾನು ವಿವಾಹವಿಲ್ಲದೆಯೂ ಇರಬಲ್ಲೆನು. ಆದರೆ ಅವನ ಚಿಂತನೆಯನ್ನು, ಅಂದರೆ ಪರಬ್ರಹ್ಮ ಸ್ವರೂಪನಾದ ಶಿವನ ಚಿಂತನೆಯನ್ನು ಬಿಟ್ಟು ಮದುವೆಯಾಗಲಾರೆ. ಆದ್ದರಿಂದ ನೀನು ಸದಾ ನನ್ನ ಕರ್ಮಕ್ಕೆ ಅನುಕೂಲವಾಗಿ ನಡೆಯಬಲ್ಲ ಪತ್ನಿಯನ್ನು ಕೊಡುವವನಾಗು. ಬ್ರಹ್ಮನೇ, ಅದರಲ್ಲಿಯೂ ನನ್ನದೊಂದು ಷರತ್ತಿದೆ, ಅದನ್ನು ಕೇಳು. ನನ್ನ ಮಾತಿನಲ್ಲಿ ಆ ಸ್ತ್ರೀಯಳಿಗೆ ಅವಿಶ್ವಾಸ ಉಂಟಾದರೆ ನಾನು ಆಕೆಯನ್ನು ತ್ಯಜಿಸುವೆನು. ಅವನ ಮಾತನ್ನು ಕೇಳಿ ನಾನು, ಅಂದರೆ ಬ್ರಹ್ಮದೇವನು ಮತ್ತು ಶ್ರೀಹರಿಯು ಮುಗುಳ್ನಕ್ಕು ಮನಸ್ಸಿನಲ್ಲಿ ಸಂತೋಷಗೊಂಡೆವು. ಮತ್ತೆ ನಾನು ವಿನಮ್ರನಾಗಿ ಹೇಳಿದೆನು, ಸ್ವಾಮಿ ಮಹೇಶ್ವರ ಪ್ರಭುವೇ, ನೀನು ಎಂತಹ ಸ್ತ್ರೀಯನ್ನು ಹುಡುಕುತ್ತೀಯೋ ಅಂತಹ ಸ್ತ್ರೀಯಳ ವಿಷಯದಲ್ಲಿ ನಾನು ನಿನಗೆ ಸಂತೋಷದಿಂದ ಹೇಳುತ್ತಿರುವೆನು. ಸಾಕ್ಷಾತ್ ಸದಾಶಿವನ ಧರ್ಮಪತ್ನಿಯಾದ ಉಮೆಯೇ ಜಗತ್ತಿನ ಕಾರ್ಯವನ್ನು ಸಿದ್ಧಗೊಳಿಸಲು ಭಿನ್ನ ಭಿನ್ನ ರೂಪದಿಂದ ಪ್ರಕಟಳಾಗಿರುವಳು. ಪ್ರಭು, ಸರಸ್ವತಿ ಮತ್ತು ಲಕ್ಷ್ಮಿ ಇವೆರಡು ರೂಪಗಳನ್ನು ಧರಿಸಿ ಆಕೆಯು ಮೊದಲೇ ಬಂದಿರುವಳು. ಅದರಲ್ಲಿ ಲಕ್ಷ್ಮಿಯಾದರೂ ಶ್ರೀ ವಿಷ್ಣುವಿನ ಪ್ರಾಣವಲ್ಲಭೆಯಾಗಿರುವಳು ಹಾಗೂ ಸರಸ್ವತಿಯು ನನ್ನ ವಲ್ಲಭೆಯು.
ಈಗ ನಮಗಾಗಿ ಆಕೆಯು ಮೂರನೆಯ ರೂಪವನ್ನು ಧರಿಸಿ ಪ್ರಕಟಗೊಂಡಿರುವಳು. ಸ್ವಾಮಿ, ಲೋಕಹಿತದ ಕಾರ್ಯವನ್ನು ಮಾಡಲು ಇಚ್ಛಿಸಿದ ದೇವಿ ಶಿವೆಯು ದಕ್ಷ ಪುತ್ರಿಯಾಗಿ ಅವತರಿಸಿರುವಳು. ಆಕೆಯ ಹೆಸರು ಸತಿ ಎಂದಾಗಿದೆ. ನಿನಗೆ ಸದಾ ಹಿತಕಾರಿಣಿಯಾದ ಸತಿಯೇ ಅಂತಹ ಭಾರ್ಯೆಯಾಗಬಲ್ಲಳು. ದೇವೇಶನೇ, ಮಹಾ ತೇಜಸ್ವಿಯಾದ ಸತಿಯು ನಿನಗಾಗಿ ನಿನ್ನನ್ನು ಪತಿಯನ್ನಾಗಿ ಪಡೆಯಲಿಕ್ಕಾಗಿ ದೃಢತೆಯಿಂದ ಕಠೋರ ವ್ರತವನ್ನು ಪಾಲಿಸುತ್ತಾ ತಪಸ್ಸನ್ನು ಮಾಡುತ್ತಿರುವಳು. ಮಹೇಶ್ವರನೇ, ನೀನು ಆಕೆಗೆ ವರವನ್ನು ಕೊಡಲು ಹೋಗು, ಕೃಪೆ ಮಾಡು ಹಾಗೂ ಬಹಳ ಪ್ರಸನ್ನತೆಯಿಂದ ಆಕೆಗೆ ತಪಸ್ಸಿಗೆ ಅನುರೂಪನಾದ ವರವನ್ನು ಕೊಟ್ಟು ಅವಳೊಂದಿಗೆ ವಿವಾಹವಾಗು. ಶಂಕರನೇ, ಭಗವಾನ್ ವಿಷ್ಣುವಿನ, ನನ್ನ ಮತ್ತು ಈ ಸಮಸ್ತ ದೇವತೆಗಳ ಇಚ್ಛೆ ಇದೇ ಆಗಿದೆ. ನೀನು ಶುಭದೃಷ್ಟಿಯಿಂದ ನಮ್ಮ ಇಚ್ಛೆಯನ್ನು ಪೂರ್ಣಗೊಳಿಸು. ಅದರಿಂದ ನಾವು ಆದರದಿಂದ ಈ ಉತ್ಸವವನ್ನು ನೋಡಬಲ್ಲೆವು. ಹೀಗಾದರೆ ಮೂರು ಲೋಕಗಳಲ್ಲಿಯೂ ಸುಖ ಕೊಡುವಂತಹ ಪರಮ ಮಂಗಲವಾದೀತು ಮತ್ತು ಎಲ್ಲರ ಎಲ್ಲ ಚಿಂತೆಯೂ ಹೊರಟು ಹೋದೀತು. ಇದರಲ್ಲಿ ಸಂಶಯವೇ ಇಲ್ಲ. ಅನಂತರ ನನ್ನ ಮಾತು ಮುಗಿದಾಗ ಲೀಲಾವಿಗ್ರಹವನ್ನು ಧರಿಸಬಲ್ಲ ಭಕ್ತವತ್ಸಲ ಮಹೇಶ್ವರನಲ್ಲಿ ಮಧುಸೂದನ ಅಚ್ಯುತನು ಇದನ್ನೇ ಸಮರ್ಥಿಸಿದನು. ಆಗ ಭಕ್ತವತ್ಸಲ ಭಗವಾನ್ ಶಿವನು ನಗುತ್ತಾ, ಒಳ್ಳೆಯದು, ಹಾಗೆಯೇ ಆಗಲಿ ಎಂದು ಹೇಳಿದಾಗ ನಾವಿಬ್ಬರು ಅವನಿಂದ ಅಪ್ಪಣೆ ಪಡೆದು ನಮ್ಮ ಪತ್ನಿಯರೊಂದಿಗೆ, ದೇವತೆಗಳು ಋಷಿಗಳೊಂದಿಗೆ ಅತ್ಯಂತ ಪ್ರಸನ್ನರಾಗಿ ನಮ್ಮ ನಮ್ಮ ಇಷ್ಟ ಸ್ಥಾನಗಳಿಗೆ ಹೊರಟು ಹೋದೆವು. ಈ ರೀತಿಯಾಗಿ ಶಿವ ಮತ್ತು ಶಿವೆಯರನ್ನು ರುದ್ರ ಸತಿಯರ ರೂಪದಲ್ಲಿ ಒಂದುಗೂಡಿಸುವ ಕಾರ್ಯವು ಪ್ರವೃತ್ತವಾಗಿದೆ. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.